ಫ್ರಂಟ್ ಕ್ಯಾಮ್ರಾ ಎಲ್ಲಿದೆ?
ಮಾತಾಡ್ ನೀನು. ಫ್ರಂಟ್ ಅದು
ಅಲ್ಲ, ಇದು ಬ್ಯಾಕ್ ಕ್ಯಾಮ್ರಾ ಎಲ್ಲಿದೆ?
ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು. ನಿಮ್ಗೆ ಓಕೆನಾ?
ಬೇಕಾಗಿಲ್ಲ.
ಬ್ಯಾಕ್ ಎಲ್ಲಿದೆ? ಹೆಂಗ್ ಮಾಡೋದು ಇವಾಗ? ಇದೆಯಾ?
Done done done. ಎಲ್ಲರಿಗೂ ನಮಸ್ಕಾರ. ನನ್ನ ಈ ಪಯಣಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯನ್ನು. ಬೆಂಗಳೂರಿಂದ ಬಿಟ್ಟು ನೈಟ್ ಬಂದು ದುರ್ಗದಲ್ಲಿ ಉಳ್ಕೊಂಡಿದ್ದೆ ನಮ್ಮ ದೊಡ್ಡಮ್ಮರ ಮನೇಲಿ. ಆಮೇಲೆ ಎದ್ಬಿಟ್ಟು ನಮ್ಮೂರ್ಗೆ ಹೋದ್ವಿ. ನಮ್ಮೂರು ಯಾವ ಊರು ಅಂತ ಗೊತ್ತಾಯ್ತಾ? ಗೊತ್ತಾಗ್ಬೇಕಂದ್ರೆ ಈ vlog ಸಂಪೂರ್ಣವಾಗಿ ನೋಡಿ, ಗೊತ್ತಾಗುತ್ತೆ. ಯಾಕೆ ಮಿಸ್ ಮಾಡ್ತೀರಾ? ಜನವರಿ 6 ಮಂಗಳವಾರದಿಂದ ಶುಕ್ರವಾರವರೆಗೂ, ಅಂದರೆ 9ನೇ ತಾರೀಕುವರೆಗೂ ಶ್ರೀ ಗ್ರಾಮ ದೇವತೆ ಮಾರಿಕಾಂಬ ದೇವಿ ಜಾತ್ರೆ ಮಹೋತ್ಸವ ನಡೀತಾ ಇದೆ ನಮ್ಮೂರಲ್ಲಿ. ನಮ್ಮ ಅಜ್ಜಿ ಇದ್ದಾರೆ ಇವತ್ತು. ನಮ್ಮ ಅಜ್ಜಿನೇ ಎಲ್ಲ ಸ್ಪಾನ್ಸರ್.
ಹಾಂ.
ತುಂಬಾ ದಿನ ಆಯ್ತಲ್ಲ ನೀನ್ ಮಾತಾಡಿ.
ಹ್ಞೂನಮ್ಮ.
ಎಲ್ಲರಿಗೂ ಹಾಕೋಬಿಟ್ಟೈತೆ ತುಂಬಾ ದಿನ ಆದ್ಮೇಲೆ ನಮ್ಮಜ್ಜಿ.
ಹ್ಞೂ. ಸರಿ.
ಏನೇನ್ ಮಾಡಿಸ್ತಾ ಇದೀಯ ಹೇಳು, ಏನೇನ್ ಮಾಡಿಸ್ತಾ ಇದೀಯ ಹೇಳು ಹೇಳು ಹೇಳು.
ಏನು ಮಾಡೋಸಮ್ಮ?
ಹಾ,
ಏನು ಮಾಡ್ಬೇಕಮ್ಮ ನಾನು?
ಏನೇನ್ ಮಾಡಿಸ್ತಿದ್ಯಾ ಅಡುಗೆ?
ಅಡುಗೆ ಮಟನು, ಉಕ್ಕಿ, ಅನ್ನ, ಪಲ್ಯವು, ಕೋಸಂಬರಿ ಇಷ್ಟು ಮಾಡಿಸ್ ನೋಡಮ್ಮ.
ಹ್ಮ್ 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 ಹ್ಮ್
ಇವತ್ತು ಸಿಹಿ, ನಾಳೆ ಬ್ಯಾಟಿ.
ಹೌದು, ಇವತ್ತು ಸ್ವೀಟು 6ನೇ ತಾರೀಕು, ನಾಳೆ 7ನೇ ತಾರೀಕು ಬ್ಯಾಟೆ.
ಬ್ಯಾಟಿ. ಹ್ಞೂ.
ಎಷ್ಟು ಬ್ಯಾಟೆ?
ಎರಡು.
ಓಕೆ, ಮತ್ತೆ ನೀನೆಷ್ಟು ಫುಲ್ಲು ಬ್ಯಾಟಿಂಗಾ?
ಹ್ಞೂ. ನಾನು ಬ್ಯಾಟಿಂಗ್ ಅಲ್ಲ, ಬ್ಯಾಟಿಂಗು.
ಇದು ನಿಮ್ಮ ಮನೆಗೆ ಅಲ್ಲ, ನೀವು ಇದ್ದಿದ್ದಲ್ಲ ನಿನ್ ಗಂಡ ಇರ್ಬೇಕಾದ್ರೆ.
ಇದಕ್ಕೆ ಮೊದಲು ನೆಲಕ್ಕೆ ಮನೆ ಇತ್ತಮ್ಮ.
ಹ್ಮ್
ಆಮೇಲೆ ನನ್ನ ಮಗ ಹಂಚಿನ ಮನೆ ಕಟ್ಟಿತ್ತ.
ಹ್ಮ್
ಆಮೇಲೆ ಗೋಡೆ ಮನೆ ಕಟ್ಟಿ ಸೀಟ್ ಹಾಕಿಸ್ತ.
ಹ್ಮ್
ಹ್ಞೂ.
ಆಮೇಲೆ
ಆಮೇಲೆ ಏನಿಲ್ಲ.
ಆಮೇಲೆ ತುಂಬಾ ದಿನ ಆದ್ಮೇಲೆ ನಮ್ಮ ಅಜ್ಜಿ ಜೊತೆ ಮಾತುಕತೆ ಆಗಿರೋದಿದು.
ಹ್ಞೂ.
ನಮ್ಮ ಅಜ್ಜಿ ಇವಾಗ ದುರ್ಗದಲ್ಲಿ ಸೆಟ್ಲ್ ಆಗಿದ್ದಾರೆ.
ಹ್ಞೂ.
ಸ್ವಲ್ಪ
ಮನೆ ನಡು ಮಗನ್ ತೆಗೀತೆ. ಈಗ ಒಂದು ತಿಂಗಳಾತು, ದೊಡ್ಡ ಮಗನ್ ತಗೊಂಡ್ಬಂದೆ.
ನೆಕ್ಸ್ಟ್ ಸಣ್ಣ ಮಗನ್ ತಗೊಂಡು.
ಸಣ್ಣ ಮಗನ್ ತೆಗೀತೆ, ಸಣ್ಣ ಮಗ ಕಟ್ಕೊಂಡು ದೊಡ್ಡ ಮಗನ್ ತೆಗ್ದ್ಬಿಟ್ಟೆ.
ಹಿಂಗೆ ಟ್ರಿಪ್ ಟ್ರಿಪ್ ಇಂಟರ್.
ತಿಪ್ಪೈ ನಮ್ಮ ಮೂವರು ಸಾಕು, ಮೂವರು ಸೊಸೆಯರು ಮಕ್ಕಳು ಚೆನ್ನಾಗಿ ನೋಡ್ಕೊಂತಾರೆ.
ಹ್ಮ್ ಹ್ಮ್
ಹ್ಞೂ. ನನಗೆ ಏನು ಬೇಕೋ ಇಟ್ಟು ಊಟ ಬರುತ್ತೆ.
ಹ್ಮ್ ಏನ್ ನೋಡ್ಕೊಂಬೇಕು ನೋಡಮ್ಮ ನೀನು. ಇವೆಲ್ಲ ಪಾತ್ರೆ, ಚೇರು, ನೋಡ್ಕೊಂಡ್ ಕೂತ.
ನೋಡ್ಕೊಂಡು ಕುತ್ಕೊಂಡು ಕೋಳಿ ಕೋಳಿ ತಕ್ಕನ ಸಾಗ ತಕ್ಕನ ಸಮಪುರಿ ತಕ್ಕನ.
ಹಾಂ ಹಾಂ, ಅದಾದ್ಮೇಲೆ
ಅದಾದ್ಮೇಲೆ ಸಾರು ಗಿಡೋದು, ಮುದ್ದೆ ಮಾಡೋದು, ಅನ್ನ ಮಾಡೋದು, ತಿನ್ನೋದು.
ತಿನ್ನೋದ ಅಷ್ಟೆ.
ಹ್ಞೂ. ಏನ್ರಮ್ಮ ತಾಯರ ದೇವ್ಯಾರ, ಹೇಗಿದ್ರಿ?
ಹೇಗಿದ್ದೀರಾ?
ಹಾಂ, ನಿಮಗೆ ನಮಸ್ಕಾರ, ಯೂಟ್ಯೂಬ್ಗೆ ನಮಸ್ಕಾರ, ಎಲ್ಲದಕ್ಕೂ ನಮಸ್ಕಾರ ಮಾಡ್ತೀನಿ.
ಹಾಂ.
ಬೇಗ ನನ್ನ ಹೆಸ್ರಿಗೆ ದುಡ್ಡು ಬರಲಿ.
ನಮ್ಮ ಅಜ್ಜಿಗೆ ಯೂಟ್ಯೂಬ್ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ಹೇಳಿದ್ದೀನಿ, ಅದರಲ್ಲೇ ಕುತ್ಕೊಬಿಟ್ಟೈತೆ ದುಡ್ಡು ಬರಲಿ ದುಡ್ಡು ಬರಲಿ ಅಂತ.
ಕೊಡ್ಲಮ್ಮ ಬೇಗ.
ನಮ್ಮ ಅಜ್ಜಿದು ಇಲ್ಲಿ ಮೀಟಿಂಗ್ ನಡೀತೈತಪ್ಪೋ. ಇವಾಗ ನಾನು ಶುಂಠಿ ಬಿಡಿಸ್ತಾ ಇದ್ದೀನಿ, ನಮ್ಮ ಜೊತೆ ನಮ್ಮ ದೊಡ್ಡಮ್ಮನೂ ಶುಂಠಿ ಬಿಡಿಸ್ತಾ ಇದ್ದಾರೆ. ನನಗೆ ಹೆಲ್ಪ್ ಮಾಡ್ಕೊಡ್ತಾವ್ರೆ ನಮ್ಮ ದೊಡ್ಡಮ್ಮ, ನನಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ. ನಾನು ನಮ್ಮ ದೊಡ್ಡಮ್ಮಂಗೆ ಹೆಲ್ಪ್ ಮಾಡ್ಕೊಡ್ತಾ ಇರೋದಲ್ಲ
ಅಷ್ಟೇ. ಇಬ್ಬರು ನೀನ್ ನನಗೆ ಮಾಡು, ನಾನು ನಿನಗೆ ಮಾಡ್ತೀನಿ ಕೆಲಸ ನಂಗೆ.
ಇವಾಗ ನಡೀತಾ ಇದೆ ತಯಾರಿಗಳು. ನೆಕ್ಸ್ಟು ಬೆಳ್ಳುಳ್ಳಿ, ಅದಾದಮೇಲೆ ಕೊತ್ತಂಬರಿ, ಹಾಂ ಹಾಂ
ಪುದೀನ, ಮೆಂತ್ಯ, ಈರುಳ್ಳಿ, ಬೆಳ್ಳುಳ್ಳಿ.
ಹಾಂ, ಇವತ್ತು ಸ್ವೀಟು, ನಾಳೆ ಖಾರ. ಇದು ಖಾರಕ್ಕೆ ತಯಾರಿ ನಡೀತಾ ಇರೋದು.
ಮಾಡಿದೆ.
ಇವನ ಹೆಸರು ಅಭಿಷೇಕ್. ನಮ್ಮ ಅಣ್ಣರ ಮನೆಗೆ ಹೋಗಿದ್ದೆ, ಹೊಸ ಗ್ಯಾಸಲ್ಲಿ ಖಾರ ಮಾಡ್ತಾಯಿದ್ರು ಮನೇಲೆ. ತುಂಬ ಚೆನ್ನಾಗಿತ್ತು ರುಚಿ ಮಾತ್ರ.
All are set for the bang on mutton ಊಟ. ನಾವು ಖಾಲಿ ಪಾತ್ರೆ ರೆಡಿ. ಈ ಕುರಿ ತರಬೇಕು ಹೋಗಿ.
ಇಲ್ಲೋಡಿ ಇಲ್ಲೋಡಿ, ನಮ್ಮ ನಾಯಿ ಕಾಯೋರು ಇದನ್ನ ದುರ್ಗದಿಂದ ಕರ್ಕೊ ಬಂದವ್ರೆ ಬೈಕಲ್ಲಿ.
ಎಸ್, ಡ್ಯೂಡ ಯಾವ್ದು ಮೂವಿ ಬಂತಲ್ಲ, ಪ್ರದೀಪ್ ರಂಗರಾಜ್
ಹಾಂ, ದುಡ್ಡು ಬೇಡ ಬೇಡಪ್ಪ, ಬೇಡ, ನಿಂದ್ರಾಗೆ ಮಾಡು.
ಮಾಡ್ಲಂಗೆ? ನಿಜ ಮಾಡ್ತೀನಿ, ಪ್ರಾಕ್ಟೀಸ್ ಆಗೈತೆ, ಪ್ರಾಕ್ಟೀಸ್ ಆಗೈತೆ ಬಿಡು. ಒಂದ್ಸತಿ ಹಿಡೀತೀನಿ ಅಲ್ಲ, ಒಂದ್ಸತಿ ಹಿಡಿತೀನಿ ಬಿಡು.
ಬೇಡ,
ಓ ನಂಬಿಕೆನೇ ಇಲ್ಲ. ಅದು ಬೇಕಾದ್ರೆ ಇಡು, ಕೆಳಗಿದ್ರೆ ಏನೂ ಆಗಲ್ಲ.
ಅದು ನಿಂದ್ರಾಗ ಮಾಡು, ನಾನು ಇದ್ರಾಗ ವಿಡಿಯೋ ಮಾಡ್ತೀನಿ. ಅದೇನೋ ಪ್ರದೀಪ್ ರಂಗನಾಥನ್ ಥರ ಮಾಡ್ತಾನಂತೆ, ಬನ್ನಿ ನೋಡೋಣ.
ಓ ಮೊದಲೇ ನಂದು ಮೊದಲೇ ಡ್ಯಾಮೇಜ್ ಆಗೈತೆ,
ಮಾಡ್ದ ಬಾಕು. ಹ್ಞೂ
ಇದ್ರೆ ಹೋಗುತ್ತೆ.
ಬಿಡು, ನಾಯಿ ಬಿಡು. ನಿನ್ ಮೇಲೆ ನಿನ್ಗೆ ನಂಬಿಕೆ ಅಲ್ವಾ?
ಯಾವುದು ಟೈಮ್ ಕೆಟ್ಟಾಗ ಏನು ಅಂತಾರಲ್ಲ ಹಂಗಾಗುತ್ತೆ. ಅಯ್ಯೋ ಬರಲಿಲ್ಲ,
ಅಯ್ಯೋ, ಫಸ್ಟ್ ಅಟೆಂಪ್ಟ್ ರಾಂಗ್. ಹಾಂ,
ಗೊತ್ತಲ್ಲ
ಡಾಗಿಗೆ ಬಾಡಿಗಾರ್ಡ್ ಇಲ್ಲ, ಬಾಡಿಗಾರ್ಡ್ಗೆ ಡಾಗ,
ನನಗೆ.
ನಿನಗೆ ಬಾಡಿಗಾರ್ಡ? ಹ್ಞೂ, ಹುಚ್ಚ ಅಲ್ಲುದ್ದಿಲ್ಲ ಅಂತದು.
ಅದಕ್ಕೆ ನಾನೇ ನಲ್ಲಜ್ಜಿಲ್ಲ,
ಹ್ಞೂ, ನೀನೇ ಅಲ್ಲುಜ್ಜಲ್ಲ.
ಇದಕ್ಕೆ ಇನ್ನೇ ನಲ್ಲಜ್ಜಿಸ್ಲಿ.
ನಾನು ಇವತ್ತು ಅಲ್ಲೇ ಉಜ್ಜಿಲ್ಲ, ಹಾಗೆ ತಿಂದೆ ಎಲ್ಲಾನು.
ರೆಡಿಯಾಗಿ ಡಿಚ್ಚಿ ಹೊಡಿತೈತೆ ನೋಡಷ್ಟೇ ಅದು ಇವಾಗ.
ಊರಲ್ಲಿ ಹಬ್ಬ ಅಂತ ಹೇಳಿದ್ನಲ್ವಾ, ಅದಕ್ಕೆ ನಾವು ಇದು ಟಗರು ನಂಬರ್ 1, ಟಗರು ನಂಬರ್ 2. ಇದು 42 kg, 43 kg, ಎರಡು ಸೇರಿಸಿ 85 kg ತಿಂತಾ ಇದೀವಿ ನಾವು. ಆಶ್ಚರ್ಯ ಆಗ್ತಿದ್ಯಾ? ಆಗ್ಲೇಬೇಕು, ಯಾಕಂದ್ರೆ ನಮ್ಮೂರ ಹಬ್ಬ 9 ವರ್ಷ ಆದ್ಮೇಲೆ ನಡೀತಾ ಇದೆ ಮತ್ತೆ. ಅದಕ್ಕೆ ನಾಳೆ ಇದನ್ನ ಕಟ್ ಮಾಡ್ಬೋದು ಮೇ ಬಿ. ಇದನ್ನ ಕಟ್ ಮಾಡಿ ಅದನ್ನೆಲ್ಲ ತಿಂದು ತೇಗಿ ಕುಡಿದು ತಿಂದು ಎಲ್ಲ ತೇಗಾದ್ಮೇಲೆ ಇದು ನೆಕ್ಸ್ಟು ಡೇ 2ಗೆ. ಶಿಷ್ಯ
ಮೊದಲ ಸಾಕಾಗ್ಬಿಡು.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ಮೇಯಕ್ ಮೇಯಕ್ ಆಗ್ತಾವನೀಗ. ಮೇಯ್ಸು ಮೇಯ್ಸು, ನಾಳೆ ಹೆಂಗಿರೋ ಕಡಿಯೋದು. Why not eating? ಟಗರು ನೋ, this ಟಗರು, that ಟಗರು, ಮಕ ಮಕ seeing. That's why not eating. Mostly both are best friends. What Abhi?
ಜೋಡಿ ಅಂತೆ.
What you say?
ಜೋಡಿ ಜೋಡಿ.
ಜೋಡಿ, ಬಟ್ they are not ಜೋಡಿ ಹಕ್ಕಿಗಳು. ಆಗ ನಾನು ನಮ್ಮ ಅಣ್ಣ ಬಲ್ಬ್ ತರಕ್ ಹೋಗ್ತಾ ಇದ್ದೀವಿ. ಬಲ್ಬ್. ನಮ್ಮ ಊರಲ್ಲಿ ಜಾತ್ರೆ ಫೀಲ್ಸ್ ಬರ್ತಿದೆ, ಜಾತ್ರೆ ಫೀಲ್ಸ್.
ತಾವಲ್ಲ ಫೀಲಿಂಗ್ಸ್.
ಫೀಲಿಂಗ್ಸು. ಗೈಸ್, ಇವನು ಯಾರೋ ಒಬ್ರು ಬರೋಕ್ಕೋಸ್ಕರ ಕಾಯ್ತಾ ಇದ್ದಾನೆ. ಅದ್ಯಾರು ಅಂತ ಹೇಳು ಅಂದ್ರೂ ಹೇಳ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಾವು ಕಾಣಿಸ್ತಾ ಇದೀವ ಅಂತಾನು ಡೌಟ್ ಆಗೈತೆ. 0.5x. ಯಾರಿಗೋಸ್ಕರ ಕಾಯ್ತಾ ಇದೀಯಪ್ಪ? ಇದು ನಾನು ಆಚೆ ಹಾಕ್ತೀನಿ ಹೇಳು.
ಅದಕ್ಕೆ ಹೇಳ್ತಿಲ್ಲ.
ಅದಕ್ಕೆ ಹೇಳ್ತಿಲ್ವಾ?
ಏ ಯಾರಿಗೆ ಗೊತ್ತು ಏನು ಮಾಡಲು ಅಂತ ನೋಡಲು.
ಇವಾಗ ನಮ್ ದೊಡ್ಡಮ್ಮ ಪಲ್ಯ ಮಾಡ್ತಾ ಇದ್ದಾರೆ.
ಪಲ್ಯ ಎಲ್ಲ ಸಾಂಬಾರದು.
ಏಯ್ ಪಲ್ಲೆ.
ಏ ಪಲ್ಯ. ಇವಳ ಹೆಸರು ಮಂದಾರ. ಇವ್ರಮ್ಮ ಬಂದ್ಬಿಟ್ಟು ಇವರು ಈ ಅಕ್ಕನ ಹೆಸರು ರಂಜಿತ್ ಅಕ್ಕ, ಅಕ್ಕ ಅಂತೀವಿ ನಾವು. ಇವನ ಹೆಸರು ಗಗನ. ಈ ಕಡೆ ಬಂದ್ರೆ ನಮ್ಮ ಅಜ್ಜಿ ಇಲ್ಲಿ ಚಾಪೆ ತಗೊಂಬರಮ್ಮ, ಚಾಪೆ ತಗೊಂಬರಮ್ಮ ಅಂತಿದೆ. ಮಕ್ಕಂತೀಯ ಯಾಕೆ?
ಇವು ಚಿಂತನ ಭಾರಿ ನಾಚಿಕೆ ಚಿಂತದೆ. ಬೆಳಗ್ಗೆಯಿಂದನೂ ಮಲಗಿಲ್ಲ.
ನೆಕ್ಸ್ಟ್ ಅಷ್ಟು ಬಿಟ್ರೆ ಇವಳು ಪ್ರೀತಿ. ಅಯ್ಯೋ ಹೆಂಗೆ ಇವಳು ಪ್ರೀತಿ, ಪ್ರೀತಿ ಅಲ್ಲ ಇವಳು.
ನನ್ನ ಹೆಸರು Mandara, second standard B section. Studying my standard B section. B section. My school name is GHPS.
Don't want, don't tell.
My school name is GHPS Hulehal.
ಈಗ ನಮ್ಮ ಹೀರೋಯಿನ್ ಹೇಳ್ತಾರೆ, ತಿರುಗ್ಸಮ್ಮ. ನಮ್ಮ ಹೀರೋಯಿನ್ ಹೇಳ್ತಾರೆ ಈಗ. ಹೇಳಮ್ಮ ಹೀರೋಯಿನ್. ಏ ಹೇಳಮ್ಮ. ಹ್ಞೂ, ನಾನು ನಿನ್ನ ಸ್ಕೂಲ ಪಕ್ಕದ ಬಂದು ಕೂತ್ಕೊಂಡಿದ್ನಲ್ಲ ಬೆಂಚ್ ಮೇಲೆ, ನಾನು ಹೇಳ್ತೀನಿ ನಿನಗೆ.
ಅಯ್ಯೋ, ಕೂತ್ಕೊಂಡಿದ್ದಲ್ವ ಮತ್ತೆ ಹೇಳ.
ಹೇಳು, ನನ್ನ ಇಂಟ್ರೊಡಕ್ಷನ್ ಹೇಳು ನೀನು.
ಹೇಳು
ಆಯಿತು.
ನಿಂದೆ ನಂದೇನೆ ನಿನ್
ಹಾಂ,
ಹೇಳು.
ಫ್ರೆಂಡ್
ಈ ನಯನ ಮನೋಹರ.
ಆಳೆ ಬೇಡ, ನೀ ಕೊಡ್ತೀಯ.
ಹೇ ಸುಮ್ಮನಿರವ, ನೀನಲ್ಲಿ ಕೊಡ್ತೀಯ ದುಡ್ಡು?
100 ರೂಪಾಯಿ ಕೊಡ್ತಿದ್ದೆ 100 ರೂಪಾಯಿ ಕೊಡ್ತೀನಿ.
ಎಷ್ಟು ಎಷ್ಟು ಆ ಮೊಬೈಲ್ ಎಷ್ಟಿರ್ಬೋದು?
ಒಂದ್ ಸ್ವಲ್ಪ
1,000 ರೂಪಾಯಿ ಅಂತ ಮೊಬೈಲ್ ರೇಟ್ ನೋಡ್ರ, ಏನ್ ಹೇಳ್ತಾಳೆ ಇವಳು?
ಕೊಡ್ಸುಂದಿ.
ಅವಳಿಗೊಂದು.
ಹಿಂಗೆ ಕಿತ್ತಾಡ್ತೀರ ಮನೆಗೆ? ಏಯ್.
ಏ.
Bye, see you, good night, sweet dreams.
ಅಲ್ಲೇ.
ಮಕ್ಕಳಕ್ಕೆ ಕೇಳ ಸ್ವೀಟ್ ಡ್ರೀಮ್ಸ್ ಅಂತ ಹೇಳೆ ನೀನೆ.
ಹಾ,
ಸ್ವೀಟ್ ಡ್ರೀಮ್ಸ್ ಬರ್ಲ.
ಇವಳು ಹೇಳ್ತಾಳೆ.
ಆನಂದಿದ್ದು ಸ್ವೀಟ್ ರೀ ಸೌಂಡ್ ಬದ್ಲುತ್ತು.
ನೀನ್ ಹೇಳು. ಕುಟುಂಬ ಕುಟು ಕುಟುಂಬ ಕುಟು.
ನೀನ್ ಹೇಳೆ.
ತಿಂಡಿ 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 ತಿಂಡಿ.
ಛೀ. ಹಾ.
ಇನ್ನೊಂದಡಿ, ಇನ್ನೊಂದಡಿ.
ಆಗ್ಲಿ.
ಪ್ರೀತಿ, ಇನ್ನೊಂದಡಿ. ಜೋರಾಗಿ ಹೊಡೆದ್ಬಿಡು.
ನಾನು ಒಂದ್ ಕೈ ಹೊಡಿತೀನಿ. ಪಪ್ಪ ಪಪ್ಪ, ಇಬ್ರು ಹೊಡಿತೀರಲ್ಲ ಸೇರ್ಕೊಂಡು.
ಗುದ್ದದೆಲ್ಲ ಯಾಕೆ ಬಡ್ದು ಬಿಡ್ತೀವಿ?
ಅಭಿ, ಇಷ್ಟೊತ್ತು ಮಾಡಿದ್ದೀನಿ, I did not record.
ನಿನ್ನ ಎನ್ನ.
ಕೆಟ್ಟ ಕೆಟ್ಟ ಬಂದಿ.
ಮಂದಾರ ಬಿಟ್ಲು ಸರಿಯಾಗಿ ಅಭಿಗೆ.
ಅಪ್ಪ, ಇವಳು ನೋಡು ಹೆಂಗಿದ್ದಾಳೆ ಇವಳು.
ಮಂದಾರ, ಕಂಟೆಂಟ್ ಸಿಗ್ಲಿಲ್ಲ, ಇನ್ನೊಂದ್ಸಲಿ ಹೊಡಿ.
ಹಿಂಗ್ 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 ಹೊಡಿ, ಹಿಂಗೆ ಹಿಂಗೆ. ಹಾ.
ಮೂಗ್ ಗುದ್ಬಿಡತ್ತಾಗೆ.
ಬೇಡ ಬೇಡ, ಮೂಗ ಗುದ್ರೆ ತುಪ್ಪ ಬರುತ್ತೆ, ತುಪ್ಪ ಬರುತ್ತೆ ಇಬ್ರಿಗೂ ಸೇರಿ. ಮೂಗಿಗೆ ಬೇಡ.
ತುಪ್ಪ ತುಪ್ಪ ಅವನ ಮೇಲೆ
ಕಣ್ಣಿಗೆ ಕಣ್ಣಿಗೆ.
ಕಣ್ಣು ರೀಲ್ಸ್ ಮಾಡೋದು ನೋಡ್ಬೇಕಲ್ಲ.
ಕಣ್ಣೀರ್ ಬತ್.
ಅಲ್ಲ, ಅವಳು ರೀಲ್ಸ್ ಮಾಡೋದು ಯಾವ್ದಾರು ನೋಡ್ಲಿ ನಾನು ಇಂಗ್ಲೀಷ್ನಾಗ?
ಇಂಗ್ಲೀಷ್.
ನಿನಗೆ ಇಂಗ್ಲೀಷ್ ಬರುತ್ತಾ?
How are you?
ಹಾಂ, fine, I am fine.
How are you? ಹಂಗಂದ್ರೆ ಏನು?
ನೀನು ಹೇಳು ಅದನ್ನ ಇಂಗ್ಲೀಷಾಗಿ ಕೇಳು.
How are you ಅಂದ್ರೆ ಏನು ಅರ್ಥ?
ನೋಡು, ಅವರ್ I am fine ಅಂತ ಹೇಳಿದ್ನಲ್ಲೋ.
ಅಂದ್ರೆ ಏನು ಕನ್ನಡದಲ್ಲಿ?
ಹೇಗಿದ್ದೀಯಾ? ಹಾಂ, ಹೇಳು, ನೀನು ಹೇಳು.
ಚೆನ್ನಾಗಿದೆಯಾ ಅಂತ.
ಹಾಂ, ನೋಡು, ಬಾಯ್ಲಿ ಹೇಳ್ತೀನಿ, ಬಾಯ್ಲಿ.
ಅವಾರಿ ಅಂದ್ರೆ ಚೆನ್ನಾಗಿದ್ದೀನಿ ಅಂತ ಅರ್ಥನ, ಹೇಗಿದ್ದೀರಾ ಅಂತ ಅರ್ಥ ಅಲ್ಲ.
How are you ಅಂದ್ರೆ ಹೇಗಿದೀಯಾ, I am fine ಅಂದ್ರೆ ಚೆನ್ನಾಗಿದ್ದೀನಿ.
Thank you ಅನ್ನಲ್ಲ ನೀನು.
ನಾನು thank you ಹೇಳಲ್ಲ. ಓಯ್.
ಈಗ ಇನ್ನೊಂದು.
ಹಾಂ, ಹೇಳು.
ಲಾಸ್ಟ್ನೇದು.
ಹ್ಞೂ, ಇದು ಲಾಸ್ಟ್ನೇದಾ?
ಇನ್ನೊಂದೈತೆ.
ಹಾಂ, ಹೇಳು.
ಇದು I you ready for breakfast?
No.
ಈಗ ಇನ್ನೊಂದು. ಸುಳ್ಳು ಹೇಳಿದ್ರೆ ಕರೆ, ಸುಳ್ಳು ಹೇಳಿದ್ರೆ ನೀನ್ ಗೆದ್ದಂಗೆ.
ಸುಳ್ಳು ಹೇಳಿದ್ರೆ ಇದ್ಯಾವ್ದು ಹೊಸದು? ಹ್ಞೂ, ಹೇಳಮ್ಮ.
ರಾಷ್ಟ್ರ ಪಕ್ಷಿ.
ರಾಷ್ಟ್ರೀಯ ಪಕ್ಷಿನ? ನಾನು ಸುಳ್ಳು ಹೇಳ್ಬೇಕೀಗ? ಕಾಗೆ. ನೀನೇ ಅದು, ನೀನೇ ಅದು. ಆಯ್ತು, ಈಗ ಸತ್ಯ ಹೇಳು, ರಾಷ್ಟ್ರೀಯ ಪಕ್ಷಿ ಯಾವುದು?
ಊಹು, ಸತ್ಯ ಅಲ್ಲ, ಸುಳ್ಳು ಹೇಳಿದ್ರೆ.
ಹಾ, ಈಗ ನೀನು ಸತ್ಯ ಹೇಳು.
ಊಹು.
ಏನು? ಹ್ಞೂ.
ಈಗ ಸುಳ್ಳು ಹೇಳ್ಬೇಕು ಸೆಕೆಂಡ್.
ಆಯ್ತು, ನೀನು ಸುಳ್ಳು ಹೇಳು.
ಸುಳ್ಳು ನಾನು ಈಗ ಹೇಳ್ತೀನಿ, ನೀನ್ ಪ್ರಶ್ನೆ ಕೇಳ್ತೀನಿ ನಾನು.
ಹಾ, ರಾಷ್ಟ್ರೀಯ ಪಕ್ಷಿ ಯಾವುದು?
ಊಹು, ರಾಕ್ಷಿ ಅಣ್ಣ ಅದು.
ನಿನಗೆ ಇವರಿಗೆ ಫ್ಲೋರೇ ಬರ್ಬೇಕು.
ಸುಳ್ಳು
ನಾನೇ ಹೇಳ್ಬೇಕು, ಸುಳ್ಳು ಹೇಳ್ಬೇಕಾ? ಕಲ್ಲಂಗಡಿ.
ರಾಕ್ಷಿ ಪಕ್ಷಿನ ಹೇಳಿದೆ. ಅದ್ರಲ್ಲಿ ಬಿಡ. ರಾಕ್ಷಿಯ ಫಸ್ಟ್ ಯಾರು ಚಂದ್ರ ಮೇಲೆ ಹೋಗಿದ್ದು?
ಅದು ಸುಳ್ಳು ಹೇಳ್ಬೇಕಾ? ನಾನೇ ಹೋಗಿದ್ದು. ನೆಕ್ಸ್ಟ್.
ಸೆಕೆಂಡ್ ಈಗ ಐದಾಗಿದ್ದಾವೆ.
ಹಾ.
ಲಾಸ್ಟ್ನೇದು.
ಹಾ.
ಲಾಸ್ಟ್ನೇದು.
Oh my God.
Dude ನಾನು ಎತ್ಕೊಂಡು ಕೂತಿರ್ತಾರೆ. ಹಿಂಗೆ ಹಿಂಗೆ ಕಾಲಿಡು, ಇಲ್ಲೇ ಕೂತೀರಿ.
ಲಾಸ್ಟ್ನೇದು ಯಾರು ಫಸ್ಟು?
ಹಾ.
ಇದಪ್ಪ, ಯಾರು ಫಸ್ಟ್ ನರೇಂದ್ರ ಮೋದಿ ಮುಟ್ಟಿದ್ದು?
ಯಾರು ಫಸ್ಟು?
ಯಾರು ನರೇಂದ್ರ ಮೋದಿ?
ಇದಕ್ಕೂ ಸುಳ್ಳು ಹೇಳ್ಬೇಕಾ?
ನರೇಂದ್ರ ಮೋದಿ. ನನ್ಗೇನ್ ಕೇಳಿಸ್ ಗೊತ್ತಾ?
ನಿಮ್ಮ ಅಣ್ಣನೇ ಮುಟ್ಟಿದ್ದು.
ಇಲ್ಲ ಆಯ್ತಾ?
ಯಾರ್ ಫಸ್ಟು ನರ ಮುಟ್ಟಿ?
ಮುಟ್ಟಿದ್ದೆ. ಯಾರು ಫಸ್ಟ್? ಯಾರು ನರೇಂದ್ರ?
ಆಯ್ತು, ನಾನು ಇವಾಗ ಸತ್ಯನೇ ಕೇಳ್ತೀನಿ, ನೀನು ಸತ್ಯವಾಗಿ ಆನ್ಸರ್ ಹೇಳ್ಬೇಕು ಇವಾಗ. ಹೇಳ್ತೀಯಾ? ರಾಷ್ಟ್ರೀಯ ಪಕ್ಷಿ ಯಾವುದು?
ನಾವಿಲು.
ರಾಷ್ಟ್ರೀಯ ಹಣ್ಣು ಯಾವುದು?
ಹೆಣ್ಣು.
ಹಣ್ಣು.
ಹೆಣ್ಣು.
ಹಣ್ಣು.
ಹಣ್ಣು.
ನೀನ್ ಹೆಣ್ಣ? ಇವಳು ಹೆಣ್ಣ ಅಲ್ಲಂತೆ.
ಹೆಣ್ಣು ಹೆಣ್ಣು ಹೆಣ್ಣು.
ಅಯ್ಯಯ್ಯಯ್ಯ, ಅದು ಸತ್ಯನಾ? ನೀನು ಹೆಣ್ಣು.
ಹೆಣ್ಣು.
ಇಂಗ್ಲೀಷಾಗ ಏನಂತಾರೆ?
ಗರ್ಲ್.
ನೀನು ಗರ್ಲ್ಸಾ? ಬರೇ ಗರ್ಲ್ ಅಲ್ಲ ನೀನು.
ಗರ್ಲು.
ಹಾ, ಆಯ್ತು. ರಾಷ್ಟ್ರೀಯ ಪ್ರಾಣಿ?
ರಾಣಿ ಟೈಗರ್.
ಯಾರು ಹೋಗಿದ್ದು?
ಟೈಗರ್ ಯಾರು ಹೋಗಿದ್ದು?
ಚಂದ್ರ ಮೇಲೆ ಯಾರು ಹೋಗಿದ್ದು?
ಚಂದ್ರಮೂನ್.
ಚಂದ್ರಮೂನು, ಚಂದ್ರಮೌಳಿ ಅಲ್ಲ.
ಚಂದ್ರಮೂನ್ ಅಲ್ಲ.
ಯಾಕೆ ಚಂದ್ರಮೌಳಿ ಆಗ್ಬೋದಾಗಿತ್ತಲ್ಲ?
ಅದು ಮೇಲೆ ಹೋಗಕ್ ಬರ್ತೈತೆ.
ಮ್ಯಾಲ ಹೋಗಕ್ ಬತ್ತಾತ?
ಚಂದ್ರಗೆ.
ಚಂದ್ರ ಮೇಲೆ ಯಾರು ಹೋಗಿದ್ದು ಫಸ್ಟ್?
ಫಸ್ಟ್ ನೀನೆ.
ಅದು ಸತ್ಯನಾ? ನಾನು ಹೇಳಿದ್ದಕ್ಕೆ ಹೇಳ್ತಿದೀಯಾ? ಆಯ್ತು. ನೆಕ್ಸ್ಟ್ ಯಾರು? ನರೇಂದ್ರ ಮೋದಿ ಯಾರು ಫಸ್ಟ್ ಮುಟ್ಟಿದ್ದು?
ಮುಟ್ಟಿದಲ್ಲ ಯಾರು? ನರೇಂದ್ರ ಮೋದಿ.
ಯಾರು ನರೇಂದ್ರ ಮೋದಿ?
ನರೇಂದ್ರ ಮೋದಿ ಅಲ್ಲ.
ನರೇಂದ್ರ ಮೋದಿ ಏನಾಗಿದ್ದಾನೆ?
ಇದಪ್ಪ.
ಇದಪ್ಪ ನಿಮ್ಮಪ್ಪನ? ಏನಾಗಿದ್ದಾರೆ ಹೇಳು.
ಜಿಲ್ಲೆ.
ಜಿಲ್ಲೆ.
ನರೇಂದ್ರ ಮೋದಿ ಏನಾಗಿದ್ದಾರೆ?
ಜಿಲ್ಲೆ.
ಜಿಲ್ಲೆ.
ಜಿಲ್ಲೆ. ಏನಾಗಿದ್ದಾರೆ?
ಜಿರ್ಲೆ, ಕಾಕ್ರೋಚ್, ಪಲ್ಲಿ ಹೇಳ್ಬಿಡು.
ಆಹಾ, ಇದಪ್ಪ, ಇದಾಗ್ತಾರೆ.
ಇದಾಗ್ತಾರೆ. ಅವ್ರು ಯಾರು ಅವರು?
ಇದು ಸಿದ್ದರಾಮಯ್ಯ. ನರೇಂದ್ರ ಮೋದಿ, ನರೇಂದ್ರ ಮೋದಿ.
ಯಾರು ಅವರು?
ನರೇಂದ್ರ ಮೋದಿ.
PM ಅಂದ್ರೆ ಗೊತ್ತಾ?
PM ಗೊತ್ತಿಲ್ಲ.
ಅವರೇ. ಪ್ರಧಾನಮಂತ್ರಿ ಅಂದ್ರೆ ಗೊತ್ತಾ?
ಗೊತ್ತಿಲ್ಲ. ಏನು?
ಅವರೇ ಅವರೇ.
ಬನ್ನಿ ಗೈಸ್, ಊಟ ಮಾಡೋಣ ಸಾಕು, ಬಾರಲೇ.
ಇನ್ನ ಆಗಿಲ್ಲ ಅನ್ಸುತ್ತೆ.
ಆಗಿದೆ.
ಆಗಿಲ್ಲ. ಆಗಿಲ್ಲ, ಆಗಿಲ್ಲ.
ಇಲ್ಲೊಬ್ರು ಇರ್ಬೇಕು, ಇಲ್ಲೊಬ್ರು ಇರ್ಬೇಕು.
ಆಗಿಲ್ವ ಇನ್ನ? ಮತ್ತೆ ನಿಮ್ಮಮ್ಮ ಕರೀತು.
ಹೊಟ್ಟೆ ಚುರುಗುಡ್ತೈತೆ.
ಅದು ಕರ್ದಿದ್ದು ಇದು ಮರ ಕೊಡಕ್ಕೆ.
ಏ ಬಜಾರಿ ಅವಳು, ಊರ್ ಬಜಾರಿ.
ಏನೋ ತೋರ್ಸೋದ್ಲು ಕಣೆ, ಏನೋ ತೋರ್ಸೋದ್ಲು ಕಣೆ ಅವಳು.
ಓಯ್ ಇಲ್ಲೋಡ ಇಲ್ಲಿ, ಊರ್ ಬಜಾರಿ ನೀನು ಮಗಲೇ. ಇವಾಗ ಚಿಂತನ ಅವರು ಸಹ ಬಂದಿದ್ದಾರೆ.
ಬರೀ ತಿನ್ಕೊಂಡು ಉಣ್ಕೊಂಡು ಹೋಗಕ್ಕೆ. ಏನ್ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಬೆಳಗ್ಗೆ ಎದ್ದು. ಆದ್ರೆ ಮನ್ಕೊಳಕ್ಕೆ ಪೀಸ್ ಇಲ್ಲ.
ಪೀಸ್ ಯಾಕಿಲ್ಲ? ಇದೆಯಲ್ಲ ಪೀಸ್.
ಈ ಆಂಟೀಸ್ ಬೈಕ್ ಬೀಗ ಹಾಕಿದ್ರೆ ಪೀಸ್ ಇರ್ತದೆ.
ನೋಡಿ ಇವಾಗಲೇ ಇಷ್ಟಿಷ್ಟು ಗಲಾಟೆ ನಡೀತೈತೆ. ಈಗ ಇನ್ನ ಟೈಮ್ ಬಂದ್ಬಿಟ್ಟು ಆಲೆ 12:30. ಇನ್ನು ಇವಾಗಲೇ ಎಷ್ಟು ಗಲಾಟೆ ಐತೆ, ಇನ್ನ ಲೆಕ್ಕ ಮಾಡಿ ಇನ್ನ ಬೆಳಗ್ಗೆ ಹೊತ್ತೆಲ್ಲ ಎಷ್ಟು ಗಲಾಟೆ ಇರುತ್ತೆ ಅನ್ನೋದು. ಬಜಾರಿ ಹೋಗಲೇ ಬಜಾರಿ. ಭಯ ಏನೇ? ಹಾ, ನನ್ ಕಂಡ್ರೆ ಭಯನ ಹೇಳೋ. ಭಯ ಐತಂತೆ, ಮತ್ ಬಂದು ಕೇಳ ಬಾ. ಬಾರೇ.
ಬಾತ್ರೂಮ್ ಮಾಡಿಸ್ತೇನಾ?
ನಾಯಿ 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 ಕೈಯವರು ಬಾತ್ರೂಮ್ ಮಾಡ್ಸೋರು ಇವ್ರು. ಇವಾಗ ಮಾಡಿಸ್ತಾಳೆ ನೋಡಿ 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 ನೋಡಿ, ಹಂಗೆ ನೋಡ್ತಾರೆ ಹಂಗೆ ನೋಡ್ತಾರೆ, ಹೆಂಗ್ ಮಾಡಿಸ್ತಾಳೆ ಅಂತ. ತಾಂಬರ ಕರ್ಕೊಂಬರ.
Let me tell you why you wanna get a better pie.
ಇದೇ ಜಾಗದಲ್ಲಿ ಪಟ್ಲಿಗಳನ್ನ ಕಡಿಯೋದು. ನಾನು ಸುಮಾರನ್ನೆಲ್ಲ ಎಡಿಟ್ ಮಾಡಿದ್ದೀನಿ ಪಟ್ಲಿ ಕಡಿಯೋದು, ಆಮೇಲೆ ರಕ್ತನೆಲ್ಲ ತೋರ್ಸಂಗಿಲ್ಲ, ಯಾಕಂದರೆ ಯೂಟ್ಯೂಬ್ಗೆ ಕಾಪಿರೈಟ್ಸ್ ಬೀಳುತ್ತೆ ಅದೆಲ್ಲ.
ಮರಕ ನಿನ್ನ ಲೆಕ್ಕದ.
ಇಲ್ಲೋಡಿ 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 ಯಾರು ಬರ್ತಾ ಇದ್ದಾರೆ ಅಂತ. ಅಯ್ಯೋ ಧೀರ ಧೀರ ಅಂತ ಹಾಕ್ಬೇಕಿತ್ತು, ಬಟ್ ಪ್ರೀವಿಯಸ್ ಕ್ಲಿಪ್ಪಲ್ಲಿ ಯೂಸ್ ಮಾಡಿದ್ದೀನಿ, ಪರವಾಗಿಲ್ಲ. ಇವ್ರು ಯಾರು ಅಂದರೆ ಈ ಕಡೆ ರೈಟ್ ಸೈಡಲ್ಲಿರೋದು ನಮ್ಮ ಡ್ಯಾಡಿ, ಲೆಫ್ಟ್ ಸೈಡಲ್ಲಿರೋದು ನಮ್ಮ ಅಂಕಲ್ಲು. ಇಲ್ಲೋಡಿ ನಮ್ಮ ಅಂಕಲ್ ಅವರ ಹೆಂಡತಿ ಬಂದರು, ರಂಜಿತಕ್ಕ. ಇಲ್ಲಿ ಇಲ್ಲಿ ನಮ್ಮ ಮಮ್ಮಿ ನಮ್ಮ ಮಮ್ಮಿ ನಮ್ಮ ಮಮ್ಮಿ.
ಬರೀ ಇಂಥದೆಯಾ.
ಇವಾಗ ಟಿಫನ್ ಮಾಡ್ತಾ ಇದೀವಿ, ಚಿತ್ರಾನ್ನ ಚಿತ್ರಾನ್ನ ಬಂದ್ಬಿಡ್ತಾರೆ ಅವರು ಫುಲ್ಲು.
ಇವರು vlog ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವಳು ನೋಡಿ, ಇವಳು ನೋಡು. ಏಯ್, ವಿಡಿಯೋ ಆನ್ ಮಾಡಿದ್ಯಾ ಇಲ್ಲ ಫಸ್ಟು? ವಿಡಿಯೋ ಆನ್ ಮಾಡಿದ್ಯಾ ಇಲ್ಲ ಫಸ್ಟು? ಮಾಡು. ಇವ್ರ ಅಪ್ಪನೇ ತೆಗಿತಾ.